ನೀನು ಕೊಟ್ಟಿರ್ತಕ್ಕಂಥ ಹೇಳಿಕೆ ಐತಲ್ಲ, ಕಿತ್ತೋಗಿರೋ ಹೇಳಿಕೆ, ಅದು ಈ ಹೂವಿಕ್ಕಿಂತಲೂ ಕಡೆ ಹೇಳಿಕೆ, ನಮ್ಮನ್ನು ಮೋಸ ಮಾಡ್ತಕ್ಕಂಥ ಹೇಳಿಕೆ. ನೋಡ ಮಟ್ಟ ನೋಡಿ, ನಿಮ್ಮನ್ನ ಏನ್ ತಗೊಂಡು ಹೊಡಿಬೇಕಾದ್ರೆ ತಗೊಂಡು ಪಕ್ಕ ಹೊಡೆದೇ ಹೊಡಿತೀವಿ ಅಂತ ಹೇಳ್ತಾ, ಈಗ ಈ ಹೂ ಇಟ್ಟಿದ್ಯಾ, ಸಿಂಬಾಲಿಕ್ ಆಗಿ ನಾವು ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ತೋರಿಸ್ತಾ ಇದೀವಿ. ಕೆ ಎಚ್ ಅಂತಕ್ಕಂಥ ಮುನಿಯಪ್ಪ ಕಾಂಗ್ರೆಸ್ ಬಟ್ ಕಟ್ಕೊಂಡು ಮತ್ತೆ ಒಂದು ಮೂರ್ ತಿಂಗಳ ಕಾಲ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಬಿಟ್ಟು ಹೂ ಇಡ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಧಿಕ್ಕಾರ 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 ಧಿಕ್ಕಾರ.
ಆರ್ ಬಿ ತಿಮ್ಮಾಪುರವ್ರಿಗೂ ನಮ್ದು ಧಿಕ್ಕಾರ. ಯಾಕೆ ನಾವು ಹುಡ್ಕ ಮುಡ್ಕ ಬಂದು ಮೂವತ್ತು ವರ್ಷ ಮುಡ್ಕ ಬಂದಾಯ್ತು, ಈಗ ಈಗ ಕರೆಕ್ಟಾಗಿ ಮುಟ್ಸ್ಬಿಡ್ತೀರಿ ನಮ್ಗ. ಯಾಕೆ ಒಳ ಮೀಸಲಾತಿ ಹಾಕೊಂಡು ಹೊಡಿಸ್ತಿದ್ರಲ್ಲ, ಇದು ನ್ಯಾಯ? ಇದು ಜಾತಿ ಬಿಟ್ಟಿದ್ದೀರ ನೀವು.
ಅಲ್ಲ, ನಾಲ್ಕು ಜನ ಹೋಗೋ ದಾರ ಎಲ್ಲರೂ
ಜಾತಿ ಕರೆಕ್ಟಾಗಿ ಇರೋರು ಇರಿ, ಇಲ್ಲ ಬಿಟ್ಬಿಡ್ರಿ, ಹೋಗ್ರಿ. ಯಾಕೆ ನಿಮ್ಮಿಂದ ನಮ್ಗೆ ನಾವು ಮಾಡ್ತೀರಿ?
ಏ ಬಾಣ ಮಾತಾಡ.
ಓಕೆ.
ಬಂಧುಗಳೇ, ಈ ದಿನ ನಮ್ಮ ಸಮುದಾಯದ ನಾಯಕರು ಮಿನಿಸ್ಟರ್ ಆಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ನಮ್ಮ ಸಮುದಾಯಕ್ಕೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮುದಾಯಕ್ಕೆ ಕಿವಿಯಲ್ಲಿ ಹೂವು ಮೂಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಏನಂತ ಹೇಳಿದ್ರೆ, ನಮ್ಮ ಮಿನಿಸ್ಟ್ರಿಗೆ ನಾವೆಲ್ಲ ಬಕೆಟ್ ಕೊಡೋಕೆ ರೆಡಿ ಮಾಡಿದ್ದೀವಿ, ಬಕೆಟ್ ಕೊಡ್ತಾ ಇದೀವಿ. ಆ ಬಕೆಟ್ಗಳನ್ನು ತೆಗೆದುಕೊಂಡು ಹೋಗಿ ಸಿದ್ದರಾಮಯ್ಯಗೆ ಬಕೆಟ್ ಇಡುವಂತ ಕೆಲಸ ಕೆ ಎಚ್ ಮುನಿಯಪ್ಪ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಭೀಮ ಸೈನಿಕರೆಲ್ಲ ಒತ್ತಾಯ ಮಾಡ್ತೀವಿ.
ಧಿಕ್ಕಾರ ಧಿಕ್ಕಾರ
ಮುನಿಯಪ್ಪನ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಮುನಿಯಪ್ಪನ್ಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕು. ಜಾರಿಯಾಗಲಿ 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 ಜಾರಿಯಾಗಲಿ.
ಒಳ ಮೀಸಲಾತಿ
ನಿಧಾನಕ್ಕೆ ಬಾರೋ, ನಿಧಾನಕ್ಕೆ ಬಾರೋ.
ಯಾಕೆ ಒಳ ಮೀಸಲಾತಿ ಪಡೆಯುತ್ತೇವೆ, ಒಳ ಮೀಸಲಾತಿ ಪಡೆಯುತ್ತೇವೆ, ಒಳ ಮೀಸಲಾತಿ ಪಡೆಯುತ್ತೇವೆ,
ಪ್ರಾಣವನ್ನು ಕೊಟ್ಟಾದರು, ರಕ್ತವನ್ನ ಚೆಲ್ಲಿಯಾದರು, ಪ್ರಾಣವನ್ನ ಕೊಟ್ಟಾದರು, ರಕ್ತವನ್ನ
ಬಾ.
ಒಳ ಮೀಸಲಾತಿ ಪಡೆಯುತ್ತೇವೆ.
ಚೆಲ್ಲಿಯಾದರು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮಾದಿಗರ ಹೋರಾಟದ ದಿಕ್ಕನ್ನು ತಪ್ಪಿಸುತ್ತಿರುವಂತಹ ಜನಪ್ರತಿನಿಧಿಗಳಿಗೆ ಹೇಳಿ,
ಧಿಕ್ಕಾರ ಧಿಕ್ಕಾರ
ಹೋರಾಟದ ದಿಕ್ಕನ್ನು ತಪ್ಪಿಸಿರುವಂತಹ ಜನಪ್ರತಿನಿಧಿಗಳಿಗೆ ಹೇಳಿ, ಸಂವಿಧಾನದ ಆಶಯಗಳ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ,
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.